ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ನಾವು ಪ್ರತಿದಿನ ಕೂಡ ಒಂದೊಂದು ವಾರ್ಡ್ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಆ ವಾರ್ಡ್ನಲ್ಲಿ ಯಾವ ರೀತಿ ತೊಂದರೆ ಇದೆ, ಸಮಸ್ಯೆ ಆಗ್ತಾ ಇದೆ, ಏನೆಲ್ಲ ಅವ್ಯವಸ್ಥೆಗಳಿದೆ, ಯಾವ ರೀತಿ ಮೂಲ ಸೌಕರ್ಯಗಳು ಸಿಗ್ತಾ ಇಲ್ಲ, ಈ ಎಲ್ಲಾ ವಿಚಾರದ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಅದೇ ರೀತಿ ಈ ದಿನನೂ ಕೂಡ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿರುವಂತಹ ವಾರ್ಡ್ ಕೆಜಿಹಳ್ಳಿ. ಕೆಜಿಹಳ್ಳಿ ವಾರ್ಡ್ ಅಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ಆ ವಾರ್ಡ್ನಲ್ಲಿ ಬರುವಂತ ಪ್ರಮುಖ ಬಡಾವಣೆಗಳು, ಆ ಒಂದು ವಾರ್ಡ್ನಲ್ಲಿ ಯಾವ್ಯಾವ ರೀತಿ ತೊಂದರೆಗಳಿದೆ, ಆ ವಾರ್ಡ್ನಲ್ಲಿ ಬರುವಂತಹ ಪ್ರಮುಖ ಲೇಔಟ್ಗಳಾಗಿರ್ಬೋದು, BM layout ಆಗಿರ್ಬೋದು, ಅಂಬೇಡ್ಕರ್ ನಗರ ಆಗಿರ್ಬೋದು, ಮಾರಮ್ಮ ದೇವಸ್ಥಾನದ ರಸ್ತೆ ಆಗಿರ್ಬೋದು, ಈ ಎಲ್ಲಾ ರಸ್ತೆಗಳಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಏನು ಅದೆಲ್ಲವನ್ನ ಕೂಡ ಈ ದಿನ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿ ನೋಡೋಣ ಬನ್ನಿ. ಹಾಗಾದ್ರೆ ಆ ಒಂದು ವಾರ್ಡ್ನಲ್ಲಿ ಏನ್ ಸಮಸ್ಯೆ ಇದೆ, ಯಾವ ರೀತಿ ಅವ್ಯವಸ್ಥೆಗಳಿದೆ, ಅದೆಲ್ಲವನ್ನ ಕೂಡ ಅಲ್ಲಿರುವಂತ ಜನರೇ ಮಾತನಾಡಿರುವಂತದ್ದು ಕೂಡ ಇದೆ. ಅದಕ್ಕೂ ಮುಂಚೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿ ಆಗಿದೆ ಏನು ಅಂತ. ಇನ್ನು ಕಾಡುಗೊಂಡನಹಳ್ಳಿ ವಾರ್ಡ್ ನಂಬರ್ 30, ಅಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಇದೆ. ಆ ಒಂದು ಸಮಸ್ಯೆಗಳ ಬಗ್ಗೆಯೂ ಕೂಡ ರಿಪೋರ್ಟ್ ಆಗಿದೆ. ಆ ಎಲ್ಲ ಒಂದು ಏನ್ ಸಮಸ್ಯೆ ಇದೆ, ಏನ್ ರಿಪೋರ್ಟ್ ಆಗಿದೆ ಅದೆಲ್ಲವನ್ನ ಕೂಡ ನೋಡ್ತಾ ಹೋಗೋಣ ನಾವು. ಅದಕ್ಕೂ ಮುಂಚೆ ದೃಶ್ಯಾವಳಿಯಲ್ಲಿ ಕೆಲವೊಂದಷ್ಟು ದೃಶ್ಯಗಳು ಬರ್ತಾ ಇದೆ, ಯಾವ ರೀತಿ ಸಮಸ್ಯೆ ಇದೆ ಅಲ್ಲಿರುವಂತ ರಸ್ತೆಗಳಲ್ಲಿ, ವಾರ್ಡ್ಗಳಲ್ಲಿ ಅಂತ ಹೇಳಿ. ಆ ಒಂದು ದೃಶ್ಯಾವಳಿಯನ್ನ ಗಮನಿಸಿದ್ರೇನೆ ಗೊತ್ತಾಗುತ್ತೆ. ಅಲ್ಲಿ ಪ್ರಮುಖವಾಗಿ ಮೋರಿ ಸಮಸ್ಯೆ ಕಾಣ್ತಾ ಇರುವಂತದ್ದು, ಜೊತೆಗೆ ರಸ್ತೆ ಸಮಸ್ಯೆ, ಇವೆರಡೂ ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಸ್ಥಳೀಯರೇ ಮಾತನಾಡಿರುವಂತದ್ದು ಕೂಡ ಇದೆ. ಈ ಮೂರು ಸಮಸ್ಯೆಗಳು ಕೆಜಿಹಳ್ಳಿ ವಾರ್ಡ್ಗೆ ಬರುವಂತ ಒಂದಷ್ಟು ಲೇಔಟ್ಗಳಲ್ಲಿ, ರಸ್ತೆಗಳಲ್ಲಿ ಈ ಸಮಸ್ಯೆಗಳಿರುವಂತದ್ದು. ಇದನ್ ಬಿಟ್ರೆ ಪ್ರಮುಖವಾಗಿ ಇನ್ನು ಯಾವುದೇ ಅಷ್ಟೊಂದು ಸಮಸ್ಯೆಗಳು ಕೂಡ ಇಲ್ಲ. ಇದಿಷ್ಟು ಸಮಸ್ಯೆಗಳು ಪ್ರಮುಖವಾಗಿ ಕೆಜಿಹಳ್ಳಿ ವಾರ್ಡ್ಗೆ ಸಂಬಂಧಪಟ್ಟಂತ ರಸ್ತೆಗಳಲ್ಲಿ ಇರುವಂತದ್ದು. ಯಾಕಂದ್ರೆ ಅಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ಕೂಡ ಮಾತನಾಡಿರುವಂತದ್ದಿದೆ. ಜೊತೆಗೆ ನಾವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಆ ಒಂದು ಮೋರಿ ಕೂಡ ಇನ್ನೂ ಸರಿ ಹೋಗಿಲ್ಲ, ಅರ್ಧ ಬರ್ಧ ಮೋರಿ ಮಾಡಿದ್ದಾರೆ, ಅರ್ಧ ಬರ್ಧ ಅಗಿತಾ ಇದ್ದಾರೆ. ಅಕ್ಕಪಕ್ಕ ಅಂಗಡಿಗಳಿವೆ, ರಸ್ತೆ ಇದೆ. ಈ ರೀತಿ ಆದ್ರೆ ಜನಸಾಮಾನ್ಯರು ಓಡಾಡೋದು ಹೇಗೆ?
ಆ ಒಂದು ಕುತುಕ್ಲು ರೋಡು, ಅಲ್ಲಲ್ಲಿ ಗುಂಡಿ ಬಿದ್ದಿರುವಂಥದ್ದು, ಇದೆಲ್ಲವನ್ನ ಕೂಡ ಸರಿ ಮಾಡಿಲ್ಲ. ಏನಾದ್ರೂ ಪಾಪ ನಡ್ಕೊಂಡು ಓಡಾಡುವಂಥದ್ದಿರ್ಲಿ, ಏನಾದ್ರೂ ಹುಷಾರಿಲ್ಲದೆ ಇರೋರು ಅಥವಾ ಏನೋ ಒಂದು ಎಮರ್ಜೆನ್ಸಿ ಇರುವಂಥವ್ರು ಬೈಕಲ್ಲೋ ಅಥವಾ ಆಟೋದಲ್ಲೋ ಓಡಾಡ್ಬೇಕಾದ್ರೆ ಹುಷಾರಿಲ್ಲ ಅಂತ ಹೇಳಿ ಅವ್ರ ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ. ಇನ್ನೂ ಕೂಡ ಹುಷಾರಿಲ್ದೇ ಇರೋದು ಇನ್ನೂ ಕೂಡ ಜಾಸ್ತಿ ಆಗುವಂಥದ್ದು. ಈ ಒಂದು ರಸ್ತೆಗಳಲ್ಲಿ ಏನಾದ್ರೂ ಓಡಾಡ್ಬಿಟ್ರೆ ಅದ್ರ ಎಮರ್ಜೆನ್ಸಿ ಏನಾದ್ರೂ ಆಗ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆ ರೀತಿ ಆಗಿದೆ ರಸ್ತೆಗಳು. ಅಲ್ಲಲ್ಲಿ ಒಂದೊಂದು ಹೆಜ್ಜೆಗೂ ಕೂಡ ಗುಂಡಿಗಳಿದೆ. ಏನೋ ಅಲ್ಲೊಂದು ಇಲ್ಲೊಂದಿದೆ, ಏನೋ ಅದನ್ನ ಸರಿ ಮಾಡ್ತಾರೆ ಅಂದ್ರೆ ಅಲ್ಲೊಂದು ಇಲ್ಲೊಂದಿಲ್ಲ, ಇಲ್ಲಿ ಹೆಜ್ಜೆಜ್ಜೆಗೂ ಇದೆ. ಪೂರ್ತಿ ರಸ್ತೆನೇ ಹದಗೆಟ್ಟಿರುವಂಥದ್ದು. ಆದ್ರೂ ಕೂಡ ಅದ್ರ ಕಡೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನವನ್ನ ಕೊಟ್ಟಿಲ್ಲ. ಈ ರೀತಿಯಾಗಿ ಎಲ್ಲಾ ಕಡೆ ಇದೇ ಸಮಸ್ಯೆ. ದಿನ ಬೆಳಗಾದ್ರೆ ಯಾವುದೇ ಒಂದು ವಾರ್ಡ್ ತಗೊಂಡ್ರು ಕೂಡ ಪ್ರಮುಖವಾಗಿ ಇದಿಷ್ಟೂ ಸಮಸ್ಯೆಗಳಿದ್ದೇ ಇರುತ್ತೆ. ರಸ್ತೆ ಸಮಸ್ಯೆ, ಮೋರಿ ಸಮಸ್ಯೆ, ಕಸ ಸಮಸ್ಯೆ, ಈ ಮೂರು ಸಮಸ್ಯೆಗಳು ಯಾವುದೇ ವಾರ್ಡ್ ಹೋದ್ರೂ ಕೂಡ ಆ ಒಂದು ವಾರ್ಡಲ್ಲಿ ಈ ಮೂರು ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಮ್ಯಾಕ್ಸಿಮಮ್. ಆದ್ರೆ ಈ ಒಂದು KG ಹಳ್ಳಿ ವಾರ್ಡಲ್ಲಿ ಕಸದ ಸಮಸ್ಯೆ ಏನು ಅಷ್ಟೊಂದು ಇಲ್ಲ. ಮೋರಿ, ರಸ್ತೆ, ನೀರಿನ ಸಮಸ್ಯೆ, ಈ ಮೂರು ಸಮಸ್ಯೆಗಳೇ ಅತಿ ಹೆಚ್ಚಾಗಿರುವಂಥದ್ದು. ಅದು ಬಿಟ್ರೆ ಇನ್ನು ಬಸ್ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಆಗಿರ್ಬೋದು, ಅಂಗನವಾಡಿ ವ್ಯವಸ್ಥೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಮಟ್ಟಕ್ಕೆ ಚೆನ್ನಾಗಿದೆ ಅಂತಾನೆ ಹೇಳಿದ್ದಾರೆ. ಒಂದ್ ರೀತಿ KG ಹಳ್ಳಿಲಿ ಏನಾಗಿದೆ ಅಂದ್ರೆ ನಿತ್ಯ ನೀರಿಗೆ ಬಡದಾಡುವಂತಾಗಿದೆ. ವಾರಕ್ಕೆ ಒಂದು ಬಾರಿ ಮಾತ್ರ ಕಾವೇರಿ ನೀರನ್ನ ಬಿಡುವಂಥದ್ದು. ಪ್ರತಿ ಸೋಮವಾರ ಮಾತ್ರ ಅಲ್ಲಿ ವಾಸ ಮಾಡುವಂತ ಜನರಿಗೆ ಕುಡಿಯೋ ನೀರಿನ ಲಭ್ಯ ಆಗುವಂಥದ್ದು. ಯಾಕಂದ್ರೆ ಒಂದು ದಿನ ವಾರಕ್ಕೆ ಒಂದು ಬಾರಿ 1 ಗಂಟೆಗಳ ಕಾಲ ಮಾತ್ರ ನೀರನ್ನ ಬಿಡ್ತಾರೆ. 1 ಗಂಟೆ ಬಿಡುವಂತ ನೀರನ್ನ ಎಷ್ಟು ಅಂತ ಹೇಳಿ ಶೇಖರಣೆ ಮಾಡ್ಕೊಳ್ಳೋದಿಕ್ಕಾಗುತ್ತೆ. ಉಳಿದ 6 ದಿನಗಳಿಗಾಗುವಷ್ಟು ನೀರನ್ನ ಶೇಖರಣೆ ಮಾಡ್ಕೊಂಡು ಇಟ್ಕೊಳ್ಳೋಕ್ಕಾಗುತ್ತಾ? ಇದೆಲ್ಲವನ್ನ ಕೂಡ ಗಮನಿಸ್ಬೇಕಾಗುತ್ತೆ. ಹಾಗಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮನೆಗೂ ಕೂಡ ಇದೇ ರೀತಿ ಅವ್ಯವಸ್ಥೆಗಳಿದೆಯಾ? ಇದೆಲ್ಲವನ್ನ ಕೂಡ ನೋಡ್ಬೇಕಾಗುತ್ತೆ. ಅದರಲ್ಲೂ ಇನ್ಮೇಲಂತೂ ಬೇಸಿಗೆ ಕಾಲ ಶುರುವಾಗ್ತಾ ಇದೆ. ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವಗಳು ಎಲ್ಲಾ ಕಡೆಯೂ ಕೂಡ ಜಾಸ್ತಿ ಆಗ್ತಲೇ ಇರುತ್ತೆ. ಆಗಿರುವಾಗ ಇವರು ಅಟ್ಲೀಸ್ಟ್ ವಾರಕ್ಕೆ ಒಂದು 3 ಬಾರಿ ಆದ್ರೂ ನೀರನ್ನ ಬಿಡದೆ ಕೇವಲ ಒಂದು ಬಾರಿನೇ ನೀರನ್ನ ಬಿಡ್ತಾ ಇದ್ರೆ ಯಾವ ರೀತಿಯಾಗಿ ಅವರು ಅವರ ಒಂದು ಜೀವನವನ್ನ ಕಳಿಬೇಕು, ಯಾವ ರೀತಿಯಾಗಿ ನೀರಿನ ವ್ಯವಸ್ಥೆಯನ್ನ ಮಾಡ್ಕೋಬೇಕು? ಪ್ರತಿಯೊಬ್ರು ಕೂಡ ಸ್ಥಿತಿವಂತರಾಗಿರೋದಿಲ್ಲ. ಟ್ಯಾಂಕರ್ ನೀರನ್ನ ಓಡಿಸ್ಕೊಳ್ಳೋದಿಕ್ಕೆ ಅಥವಾ ಬೇರೆ ಎಲ್ಲಿಂದಲೋ ನೀರಿನ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಿಕ್ಕೆ ಪ್ರತಿಯೊಬ್ರು ಕೂಡ ಎಲ್ಲಾ ವಿಚಾರದಲ್ಲೂ ಸ್ಥಿತಿವಂತರಾಗಿರೋದಿಲ್ಲ. ಅದನ್ನು ಕೂಡ ಗಮನಿಸ್ಬೇಕಾಗತ್ತೆ.
ಈಗೇನು ವಾರಕ್ಕೊಮ್ಮೆ ನೀರನ್ನು ಬಿಡ್ತಾ ಇದ್ದಾರೆ, ಅದನ್ನ ಅಟ್ಲೀಸ್ಟ್ ವಾರಕ್ಕೆ 2 ಬಾರಿ 3 ಬಾರಿ ಆದ್ರೂ ನೀರನ್ನು ಬಿಟ್ರೆ ಮುಂದಿನ ದಿನಗಳಲ್ಲಿ ಏನು ಬೇಸಿಗೆ ಶುರು ಆಗ್ತಾ ಇದೆ ಅವಾಗ ನೀರಿನ ಅಭಾವ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ರಸ್ತೆ ತುಂಬಾ ಇರುವಂತ ಗುಂಡಿಗಳೇ ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಆ ಮೋರಿಲಿರುವಂತ ನೀರು ಗಬ್ಬೆದು ನಾರ್ತಾ ಇದೆ, ಅರ್ಧ ಬರ್ಧ ಮೋರಿ ಆಗಿದೆ, ಅರ್ಧ ಬರ್ಧ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಹಾಗೇ ಇದೆ. ಇವ್ರು ಈ ರೀತಿ ಎಲ್ಲ ಮಾಡ್ತಾ ಇರೋದ್ರಿಂದ ಜನರ ಕಷ್ಟ ಆಗ್ತಾ ಇದೆ. ಅವರ ಒಂದು ಹಿತವನ್ನ ಕಾಪಾಡೋರು ಯಾರೂ ಇಲ್ಲ. ಜನಗಳು ಹೇಳಿದ್ರು ಕೂಡ ಅಧಿಕಾರಿಗಳು ಕೇಳುವಂತ ಸ್ಥಿತಿಯಲ್ಲಿಲ್ಲ. ಅಧಿಕಾರಿಗಳನ್ನ ತರಾಟೆಗೆ ತಗೊಳ್ಳೋರು ಯಾರಾಗಾದ್ರೆ ಅವ್ರಿಗಿಂತ ಮೇಲಿರುವಂತ ಅಧಿಕಾರಿಗಳೇ ಈ ಒಂದು ವಿಚಾರದ ಬಗ್ಗೆ ಮಾತನಾಡ್ಬೇಕಾಗತ್ತೆ. ಅವರು ಮಾತನಾಡ್ತಾ ಇಲ್ಲ, ಶಾಸಕರ ತಲೆನೇ ಕೆಡ್ಸ್ಕೊತಾ ಇಲ್ಲ, ನಮಗೂ ಅದಕ್ಕೆ ಸಂಬಂಧನೇ ಇಲ್ವೇನೋ ಅನ್ನೋ ಹಾಗಿದ್ದಾರೆ ಅಂದ್ರೆ ಜನರ ಕಷ್ಟವನ್ನ ಕೇಳೋರು ಯಾರಾಗಾದ್ರೆ? ಇನ್ನ ಕೆಲವೊಂದ್ ಕಡೆ ಅಂತೂ ಆ ಚರಂಡಿಗೆ ಹಾಕಿರುವಂತ ಬಾಕ್ಸ್ಗಳೆಲ್ಲ ಮುರಿದೋಗಿದೆ, ಅದನ್ನೂ ಸರಿ ಮಾಡಿಲ್ಲ. ರಸ್ತೆ ಅಕ್ಕಪಕ್ಕ ಒಂದಷ್ಟು ಕೊಚ್ಚೆಯ ನೀರುಗಳು ನಿಂತಿದೆ. ಆ ಮೋರಿಯಲ್ಲಿರುವಂತ ನೀರು ಕಸದಿಂದ ಒಂದಷ್ಟು ಡೆಂಗ್ಯೂ ಸೊಳ್ಳೆಗಳು ಉತ್ಪತ್ತಿಗೆ ತಾಣ ಆಗ್ತಾ ಇದೆ. ಅದು ನೀರಿನ ಹಾಹಾಕಾರ ಶುರುವಾಗ್ತಾ ಇದೆ. ಇದೆಲ್ಲವೂ ಕೂಡ ಕೆಜಿ ಹಳ್ಳಿ ಈ ಸಿಗ್ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳು ಸಿಗದೆ, ಮೂಲ ಸೌಕರ್ಯಗಳು ಸಿಗದೆ ಸಮಸ್ಯೆಯಲ್ಲಿ ಕೆಜಿ ಹಳ್ಳಿಯ ಸುತ್ತಮುತ್ತ ಅಲ್ಲಿನ ಜನರು ಪಡ್ತಾ ಇರುವಂತ ಕಷ್ಟಗಳಿದೆಲ್ಲ. ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಕೂಡ ಯಾರೂ ಏನನ್ನೂ ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಇರುವಂಥದ್ದು. ಸರ್ಕಾರಿ ಕೆಲಸ, ತಿಂಗಳ ಸಂಬಳ, ನೆಮ್ಮದಿಯ ಜೀವನ, ಇವ್ಯಾವುದೂ ಕೂಡ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ. ಕರೆಕ್ಟ್ ಟೈಮ್ ಟು ಟೈಮ್ ಕಟ್ಟಬೇಕಾಗಿರೋ ಟ್ಯಾಕ್ಸ್ ಅನ್ನೆಲ್ಲ ಪೇ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವ್ರಿಗೆ ಟೈಮ್ ಟು ಟೈಮ್ ಸಿಗ್ಬೇಕಾಗಿರುವಂತ ಯಾವ ಸೌಲಭ್ಯ ಸವಲತ್ತುಗಳು ಕೂಡ ಸಿಗದೇ ಇರೋದು ವಿಪರ್ಯಾಸ. ಅದೇ ಒಂದು ಸಲ ಏನಾದ್ರೂ ಅವ್ರು ಟ್ಯಾಕ್ಸ್ ಕಟ್ಟುವಂಥದ್ದು ಅಥವಾ ಯಾವ್ದಾದ್ರು ವಾಟರ್ ಬಿಲ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಅಥವಾ ಕಂದಾಯದ ಹಣ ಆಗಿರ್ಬೋದು, ಇವೆಲ್ಲವನ್ನ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಿಗ್ತಾ ಇರುವಂತ ಸೌಲಭ್ಯಗಳು ಕೂಡ ಕಟ್ಟಾಗೋಗುತ್ತೆ. ಅದೇ ಜನರಿಗೆ ಸಿಗ್ಬೇಕಾಗಿರುವಂತ ಮೂಲ ಸೌಕರ್ಯಗಳನ್ನ ಇವ್ರು ಕಲ್ಪಿಸ್ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇವ್ರ ಸಂಬಳ ಯಾಕೆ ಕಟ್ಟಾಗೋದಿಲ್ಲ, ಇವ್ರ ಕೆಲಸ ಹೋಗುತ್ತೆ ಅನ್ನೋ ಭಯ ಯಾಕೆ ಬರೋದಿಲ್ಲ, ಭಯವನ್ನ ಯಾಕೆ ಬರ್ಸಿಲ್ಲ ಸಂಬಂಧಪಟ್ಟಂತವ್ರು? ಬೇಕಾಬಿಟ್ಟಿ ಮಾಡ್ಬಿಟ್ಟಿರುವಂತದ್ದಿದು.
ಯಾವ ರೀತಿ ಜನರು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ರೆ, ಕಂದಾಯಗಳನ್ನ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಿಗ್ಬೇಕಾಗಿರುವಂತದ್ದು ಯಾವ ರೀತಿ ಕಟ್ಟಾಗುತ್ತೋ, ಇವಾಗ ಕರೆಂಟ್ ಬಿಲ್ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಕರೆಂಟ್ ತೆಗಿತಾರೆ, ನೀರ್ ಬಿಲ್ ಕಟ್ಟಿಲ್ಲ ಅಂತ ಹೇಳಿದ್ರೆ ನೀರ್ ಬರೋದಿಲ್ಲ. ಈ ರೀತಿ ಎಲ್ಲ ಇದ್ದಾಗ ಸರ್ಕಾರಿ ಅಧಿಕಾರಿಗಳು ಕೂಡ ಸಂಬಂಧಪಟ್ಟಂತ ಕೆಲಸವನ್ನ ಮಾಡ್ಲಿಲ್ಲ ಅಂದಾಗ ಅವ್ರ ಸಂಬಳದಲ್ಲೂ ಕಟ್ ಮಾಡ್ಬೇಕು, ಅವ್ರಿಗೂ ಕೆಲಸ ಹೋಗುತ್ತೆ ಅನ್ನೋ ಭಯ ಇರ್ಬೇಕು. ಅದೆಲ್ಲ ಬಂದ್ರೆ ತಾನೇ ಅವರು ಕೂಡ ಸರಿಯಾದ ಸಮಯಕ್ಕೆ ಕೆಲಸ ಮಾಡೋದು. ಇಲ್ಲ ಏನು ಇಲ್ಲ, ಕರೆಕ್ಟಾಗಿ ತಿಂಗಳು ಕರೆಕ್ಟಾಗಿ ಸಂಬಳ ಬರುತ್ತೆ, ಅವ್ರ ಕೆಲಸ ಆರಾಮಾಗಿರುತ್ತೆ ಅಂದ್ರೆ ಕೆಲಸ ಮಾಡಿದ್ರು ಸಂಬಳ ಕೊಡ್ತಾರೆ, ಕೆಲಸ ಮಾಡ್ಲಿಲ್ಲ ಅಂದ್ರೆ ಸಂಬಳ ಕೊಡ್ತಾರೆ ಅಂತ ಹೇಳಿದ್ರೆ ಯಾರು ಕೂಡ ಅಷ್ಟಾಗಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಯಾವಾಗ್ಲೂ ಆದಾಗ ಮಾಡಿದ್ರಾಯ್ತು ಅನ್ನೋ ತಾತ್ಸಾರಕ್ಕೆ ಬಂದ್ಬಿಡ್ತಾರೆ. ಹಾಗಾಗಿ ಒಂದಷ್ಟು ವಿಚಾರಗಳನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು, ಸರ್ಕಾರ ಎಲ್ಲವೂ ಕೂಡ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಇನ್ನು ಅಲ್ಲಿ ಸಮಸ್ಯೆಗಳು ಯಾವ ರೀತಿ ಆಗಿದೆ ಏನು ಅನ್ನೋದನ್ನ ಒಂದಷ್ಟು ದೃಶ್ಯಗಳನ್ನ ನೋಡಿದ್ವಿ. ಅಲ್ಲಿ ವಾಸ ಮಾಡುವಂತ ಜನರೇ ಅಲ್ಲಿರುವಂತಹ ಸ್ಥಿತಿಗತಿಯ ಬಗ್ಗೆ ಮಾತನಾಡಿರುವಂತಹ ವಿಡಿಯೋ ಇದೆ, ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಇದು ಮುಂದೆ ಸಂಧಿ ಐತೆ ಇಲ್ಲ, ಇದು ಮಸ್ಜಿದಿ ಮುಂದೆ 4-5 ಸಂಧಿ ಐತೆ. ನಾವು ಹೇಳ್ತಾ ಇದ್ದೀನಿ, ಕಂಪ್ಲೇಂಟು ಮಾಡ್ತಾ ಇದ್ದೀನಿ. ಮಾಡುವಾಗ ಮಾಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ. ಇದು ಎಲ್ಲ ಸಂಧಿಯಲ್ಲಿ ಕಸ ಹಂಗೆ ಕಸ ಇದೆ ಒಂದು. ಬೇರೆ ನೀರ್ದು ಐತೆ ಪ್ರಾಬ್ಲಮ್ಮು. ನೀರ್ದು ಅಲ್ಲಿ ಕ್ರಾಸ್ನಲ್ಲಿ 7ನೇ ಕ್ರಾಸು ಆ ಕಡೆ ಭಾಳ ಪ್ರಾಬ್ಲಮ್ ಐತೆ. ನಾವು ಕಂಪ್ಲೇಂಟ್ ಮಾಡಿ ಮಾಡಿ ಎಲ್ಲ ಇದು ಮಾಡಿದ್ದೀನಿ.
ಬೇರೆ ಅವನು ಕೈ ಇಲ್ಲ ಒಂದು ಜನಗೆ, ಅವನು ದುಡ್ಡು ಎಲ್ಲ ತಗೊಂಡ್ಬಿಟ್ಟು ಬೇರೆ ಜಾಗ ನೀರು ಬಿಟ್ಬಿಡ್ತಾನೆ.
ಬೇರೆ ಏನಂದರೆ ಹಾಂ
ಅವನ ಹೆಸರು ನಯೀಮ್ ಅಂತ.
ಅಷ್ಟೇ ಇದೆ. ಬೇರೆ ಎಲ್ಲ ಚೆನ್ನಾಗೈತೆ. ಹಾಸ್ಪಿಟ್ಲ್ ಐತೆ, ಹಾಸ್ಪಿಟ್ಲಿಂದ ಎಲ್ಲರಿಗೆ ಒಳ್ಳೇದಾಗ್ತಾಯಿದೆ. ಮತ್ತು ಸ್ವಲ್ಪ
ಪಬ್ಲಿಕ್ ಟಾಯ್ಲೆಟ್ದೊಂದು ವ್ಯವಸ್ಥೆ
ಪಬ್ಲಿಕ್ ಎಲ್ಲ ಮಾಡ್ತಾಯಿದ್ದಾರೆ. ಸ್ವಲ್ಪ ನೀರ್ದು ಸ್ವಲ್ಪ ಕಷ್ಟ ಇದೆ ಇನ್ನೂ. ನೀರೈತೆ, ಬಿಡೋರು ಸರಿ ಇಲ್ಲ.
Thank ಹೇಳಿ.
ಮೇಡಮ್ ಎಲ್ಲ ಇಲ್ಲಿ ಚೆನ್ನಾಗಿದ್ದಾರೆ, ಜಾರ್ಜ್ ಸಾಹೇಬರು ಎಲ್ಲ ಒಳ್ಳೆ ಮಾಡ್ತಾ ಇದ್ದಾರೆ. ಇಲ್ಲಿ ಬೇರೆ ನಾನು ಇರೋದು ನೀರಿಗೆ ತುಂಬ ಕಷ್ಟ ಇದೆ. ಒಂದು ತಿಂಗಳಿಗೆ ಒಂದು ವಾರಕ್ಕೆ ಒಂದು ಅವರ್ ಬರ್ತದೆ ನೀರು, ಸಾಕಾಗಲ್ಲ, ತುಂಬ ಕಷ್ಟ ಇದೆ.
ಇನ್ಮೇಲೆ ಸಮ್ಮರ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ನೀರಿನ ಅಭಾವ ಹೆಚ್ಚಾಗುತ್ತೆ.
ಸಮ್ಮರ್ ಬೇರೆ ಅದೇ ನೀರಿಗೆ ಅದೇ ತುಂಬ ಇದು ಇದೆ ಮೇಡಮ್.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಹೇಗಿದೆ ರೆಸ್ಪಾನ್ಸ್? ಚೆನ್ನಾಗಿ ಮಾಡ್ತಾರಾ?
ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಕಸ ಎಲ್ಲ ದಿನ ಕಸ ಎತ್ತಾಕ
ಕಸ ಬೆಳಗ್ಗೆ ಬರ್ತಾರೆ, ಒಂದು ಗಂಟೆ ಟೈಮ್ ಬಂದು ತೊಗೊಂಡು ಹೋಗ್ತಾರೆ. ಆಮೇಲೆ ಒಳಗಡೆ ಸ್ವಲ್ಪ ಬಂದು ಅವ್ರ ಸಾಹೇಬರು ಇಲ್ಲಿ ಬಂದು, ಜಾರ್ಜ್ ಸಾಹೇಬರು ಇಲ್ಲಿ ಬಂದು ನೋಡಿದೆ ಒಳ್ಳೆ ಬರ್ತದೆ. ಇಲ್ಲಿ ನೀರು ಬಿಡೋರು ಚೆನ್ನಾಗಿದ್ದಾರಲ್ಲ, ಸ್ವಲ್ಪ ನೀರೇ ಬಿಡಲ್ಲ ಅವರು. ಬೇರೆ ಜನ ದುಡ್ಡು ತೊಗೊಂಡ್ಬಿಟ್ಟು ಬೇರೆ ಜಾಗ ಬಿಟ್ಬಿಡ್ತಾರೆ ನೀರು. ತುಂಬ ಕಷ್ಟ ಆಗ್ತದೆ ನೀರಿಗೆ ಇಲ್ಲಿ.
ಚರಂಡಿ ವ್ಯವಸ್ಥೆ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಮೇಡಮ್.
ಪಾರ್ಕು,
ಪಾರ್ಕೆಲ್ಲ ಆ ಸೈಡ್ ಇದೆ, ಈ ಸೈಡ್ ಯಾವುದೂ ಇಲ್ಲ ಮೇಡಮ್.
ಪಬ್ಲಿಕ್ ಟಾಯ್ಲೆಟ್,
ಇಲ್ಲ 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 ಇಲ್ಲಿ ಇಲ್ಲ ಇಲ್ಲ ಇಲ್ಲ
ಪಬ್ಲಿಕ್ ಟಾಯ್ಲೆಟ್ ಮತ್ತೆ ಯಾರಾದರೂ ಆಚೆಯಿಂದ ಬಂದವ್ರಿಗೆ ಅವರೆಲ್ಲ ಹೇಗೆ?
ಅದು ಯಾರನ್ನ ಮನೆಗೆ ಹೋಗ್ಬೇಕು, ಇಲ್ಲ ರೂಮ್ಗೆ ಇಲ್ಲ ಇದು ಮಸ್ಜಿದ್ಗೆ ಒಳಗಡೆ ಹೋಗ್ಬೋದು.
ಬೇರೆ ಏನಾದರೂ ಪ್ರಾಬ್ಲಮ್ ಇದೆನಾ?
ಬೇರೆ ತುಂಬ ಇಲ್ಲಿ ಬಂದರೆ ಅಲ್ಲಿ ಬಂದು ನೋಡಬೇಕು ಮೇಡಮ್, ಒಳಗಡೆ ಟಾಯ್ಲೆಟ್ ಇದೆ.
ಅಂದರೆ ಖುದ್ದಾಗಿ ಜಾರ್ಜ್ ಅವರೇ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ.
ಹೌದು ಹೌದು, ಅವರು ಸಾಹೇಬರು ಬರಬೇಕು. ಇಲ್ಲ ಸಾಹೇಬರು ಬಂದೆ ಒಂದು ರೌಂಡ್ ಹೊಡೆದು ಅವತ್ತು ಬಂದು ಹೋಗಿದ್ದ, ಇವತ್ತು ಬಂದಿಲ್ಲ ಅವರು. ಫುಲ್ಲದು ಇಲ್ಲಿ ನೀರಿಗೆ ತುಂಬ ಕಷ್ಟ, ನೀರಿಗೆ ಕಷ್ಟ ಇದೆ.
ಅಂಗನವಾಡಿ ಇದೆನಾ?
ಅಂಗನವಾಡಿ ಸ್ಕೂಲ್ ಇಲ್ಲಿ ಇದೆ ಮೇಡಮ್,
ಹೇಗಿದೆ ಅಲ್ಲಿ ವ್ಯವಸ್ಥೆ ನಿಮ್ಗೆ ಗೊತ್ತಿರೋ?
ಎಲ್ಲ ಚೆನ್ನಾಗಿದೆ ಮೇಡಮ್, ಎಲ್ಲ ಚೆನ್ನಾಗಿದ್ದಾರೆ. ಮಕ್ಕಳಿಗೆ ಎಲ್ಲ ನೋಡ್ತಾರೆ, ಚೆನ್ನಾಗಿದೆ. ಅದೆಲ್ಲ ಎಲ್ಲ ಒಳ್ಳೆ ಮಾಡಿದ್ದಾರೆ. ಬೇರೆ ನೀರಿಗೆ ಇಲ್ಲಿ ನಮ್ಮದು ತುಂಬ ಕಷ್ಟ ಇದೆ. ಇಲ್ಲಿ ಮಸ್ಜಿದಿಗೆ ನೀರು ಇಲ್ಲಿ ಎಲ್ಲ ಕೇಳೋಕ್ಕೆ ಯಾರೂ ಇಲ್ಲ. ಅವರು ನೀರು ಬಿಡ್ತಾರೆ ಇಲ್ಲ, ಅವರು ಯಾರು ಜಾಸ್ತಿ ಬಂದು ಬಿಡಲ್ಲ.
Thank you sir. ನಿಮ್ಮ ಹೆಸರು?
ಶಕೀಲ್ ಅಂತ.
Thank you.
ನಮ್ಮ ವಾರ್ಡ್ ಸಮಸ್ಯೆ ಏನಂದರೆ ಸ್ವಲ್ಪ ರೋಡು ಸರಿ ಇಲ್ಲ, ನೀರು ಸ್ವಲ್ಪ ಪ್ರಾಬ್ಲಮ್ಮು.
ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾರೆ ನೀರು?
ವಾರಕ್ಕೆ ಒಂದು ಸತಿನೇ ಸೋಮವಾರ ನೀರು ಬಿಡ್ತಾರೆ.
ಬಾಕಿ ದಿನ ನೀರು ಬಿಡೋದಿಲ್ಲ.
ಬಾಕಿ ದಿನ ನೀರು ಪಂಪು ಅಲ್ಲಿ ವರ್ಕ್ ಆಗ್ತಾಯಿಲ್ಲ, ವಾಲ್ ಓಪನ್ ಮಾಡ್ತಾಯಿಲ್ಲ ಅಂತ ವಾರ್ಡ್ನಲ್ಲಿ ಬಂದುಬಿಟ್ಟು ವಾರಕ್ಕೆ ಒಂದು ಸತಿನೇ ಸೋಮವಾರ ಈ ಲೈನು, ಮಂಗಳವಾರ ಬಂದುಬಿಟ್ಟು ಆ ಲೈನು, 2 ದಿವಸ ಸೋಮವಾರ ಮಂಗಳವಾರ ಬಿಡ್ತಾರೆ. ವಾರಕ್ಕೆ ಒಂದು ಸತಿನೇ ನೀರು ನಮಗೆ, ಕಾವೇರಿ ನೀರು 1 ಗಂಟೆನೇ. ಅದು ಚರಂಡಿ ವ್ಯವಸ್ಥೆ ಬಂದುಬಿಟ್ಟು ಇವಾಗ ಪರವಾಗಿಲ್ಲ, ಸುಮಾರು ಪರವಾಗಿಲ್ಲ.
ಚರಂಡಿ ವ್ಯವಸ್ಥೆ ಹೇಗಿದೆ? ಫುಟ್ಪಾತ್ ವ್ಯವಸ್ಥೆ?
ಫುಟ್ಪಾತ್ ವ್ಯವಸ್ಥೆ ಬಂದುಬಿಟ್ಟು ಮೇಡಮ್ ಅದು ಹೇಳಂಗಿಲ್ಲ. ಅದು ಗೌರ್ಮೆಂಟ್ ಏನು ಮಾಡ್ತಾಯಿದೆ ಅದಕ್ಕಂದರೆ ಕೌನ್ಸ್ಲರ್ ಇಲ್ಲ ಇಲ್ಲಿ. ಕೌನ್ಸ್ಲರ್ ಇದ್ದರೆ BBMP election ಇಲ್ಲ.
BBMP election ಬೇರೆ ಆಗ.
ಕೌನ್ಸ್ಲರ್ ಇದ್ದರೆ ಕೌನ್ಸ್ಲರ್ಗೆ ಮಾತಾಡ್ಬೋದು. ಇವಾಗ ಕೌನ್ಸ್ಲರ್ ಅಂದರೆ ಯಾರಿಗೆ ಮಾತಾಡಬೇಕು? MLA ಅಂದ್ರೂ ಬರಲ್ಲ ಇಲ್ಲಿ.
ಕಸ ವಿಲೇವಾರಿ ನಿಮ್ಮ ಏರಿಯಾದಲ್ಲೆಲ್ಲ ಚೆನ್ನಾಗಿ ಎಲ್ಲ ಕ್ಲೀನಾಗಿ ಕಸ ಹೊಡೆದೋಗ್ತಾರಾ?
ಪರವಾಗಿಲ್ಲ, ಅದೇ ಸ್ವಲ್ಪ ನೋಡ್ಕೊತಾರೆ, ತೊಗೊಂಡೋಗ್ತಾರೆ. ಅದು ಕಸದ ಸೈಯದ್ ಅಂತ.
ನಿಮ್ಮ ಹೆಸರು? Thank you.
ಸರಿ.
ಇನ್ನು ಅಲ್ಲಿರುವಂತ ಸ್ಥಳೀಯರು ಕೂಡ ಮಾತನಾಡಿರೋ ಹಾಗೆ ಅಲ್ಲಿ ಮುಖ್ಯವಾಗಿರುವಂತಹ ಸಮಸ್ಯೆಗಳಿದೇನೆ, ಮೋರಿ ಸಮಸ್ಯೆ, ರಸ್ತೆ ಸಮಸ್ಯೆ, ಅವೆರಡಕ್ಕಿಂತ ಹೆಚ್ಚಾಗಿ ಕುಡಿಯೋ ನೀರಿನ ಸಮಸ್ಯೆ, ಆ ಒಂದು ಅಭಾವ ಅಲ್ಲಿರುವಂತವ್ರನ್ನ ಕಾಡ್ತಾ ಇರುವಂತದ್ದು. ಈ ಎಲ್ಲಾ ಸಮಸ್ಯೆಗಳು ಕೆಜಿಹಳ್ಳಿ ವಾರ್ಡ್ನ ಸುತ್ತಮುತ್ತ ಅಲ್ಲಿರುವಂತಹ ಕೆಲವೊಂದಷ್ಟು ರಸ್ತೆಗಳಲ್ಲಿ ಈ ಸಮಸ್ಯೆಗಳು ಪ್ರಮುಖವಾಗಿರುವಂತದ್ದು. ಕಸದ ಸಮಸ್ಯೆ ಇದೆ, ಆದ್ರೆ ಅಷ್ಟರ ಮಟ್ಟಿಗೆ ಸಮಸ್ಯೆ ಇಲ್ಲ. ಈ ಮೂರೂ ಸಮಸ್ಯೆಗಳಿಗೆ ಹೋಲಿಸ್ಕೊಂಡ್ರೆ ಕಸದ ಸಮಸ್ಯೆ ಏನು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ ಅಂತ ಕೂಡ ಅವ್ರು ಹೇಳಿರುವಂತದ್ದು. ಮುಖ್ಯವಾಗಿ ಅವರಿಗೆ ಓಡಾಡೋದಕ್ಕೆ ರಸ್ತೆ, ಕುಡಿಯೋದಕ್ಕೆ ನೀರು, ಇವೆರಡನ್ನ ಮೊದಲು ಸರಿ ಮಾಡಿಕೊಟ್ಟು ಅನಂತರ ಈ ದುರಸ್ತಿಯಲ್ಲಿರುವಂತಹ ಒಂದಷ್ಟು ಮೋರಿಗಳನ್ನ ಸರಿ ಮಾಡಿ ಕೊಳಚೆ ನೀರು ಯಾವುದು ಕೂಡ ರಸ್ತೆಗೆ ಬರ್ದೇ ಇರೋ ರೀತಿ ಮಾಡಬೇಕು ಅಂತ ಹೇಳಿ ಅಲ್ಲಿರುವಂತ ಸ್ಥಳೀಯರು ಕೇಳ್ಕೊಂಡಿರುವಂತದ್ದು ಕೂಡ ಇರುವಂತದ್ದು. ಯಾರೇ ಆಗ್ಲಿ, ನಾನು ಅವಾಗ್ಲೇ ಹೇಳ್ದಾಗೆ ಒಂದಷ್ಟು ಕಟ್ಟುನಿಟ್ಟಾದಂತ ಎಚ್ಚರಿಕೆಗಳನ್ನ ಕೊಡ್ಬೇಕಾಗತ್ತೆ. ಅವ್ರಿಗೂ ಅವರಲ್ಲೂ ಕೂಡ ಅಧಿಕಾರಿಗಳಲ್ಲಿ ಕೂಡ ಒಂದು ಭಯ ಇರ್ಬೇಕಾಗತ್ತೆ. ನಾವಿಂಥ ಸಮಯಕ್ಕೆ ಈ ಕೆಲಸವನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದರಿಂದ ನಮಗ್ ತೊಂದರೆ ಆಗುತ್ತೆ, ನಮ್ಮ ಕೆಲ್ಸಕ್ಕೆ ತೊಂದರೆ ಆಗುತ್ತೆ. ಇವೆಲ್ಲವೂ ಕೂಡ ಒಂದಷ್ಟರ ಮಟ್ಟಿಗಾದ್ರೂ ಭಯ ಅನ್ನೋದಿರ್ಬೇಕು.
ಏನೋ ಭಯ ಇಲ್ಲ, ಆರಾಮಾಗಿ ಓಡಾಡ್ಕೊಂಡು ಕೆಲಸ ಮಾಡು, ಮಾಡದೇ ಇರು, ತಿಂಗಳ ಕೊನೆಯಲ್ಲಿ ಸರ್ಕಾರಿ ಸಂಬಳ ತಗೋ ಅನ್ನೋ ಆಗಿದ್ರೆ ಯಾರೂ ಕೂಡ ಅಷ್ಟೊಂದು ಟೆನ್ಷನ್ ತಗೊಂಡು ಕೆಲಸವನ್ನ ಮಾಡೋದಿಲ್ಲ. ಅದು ರಾಜಕಾರಣಿಗಳೇ ಆಗಿರ್ಬೋದು, ಅವರು ಕೂಡ ಒಂದಷ್ಟು ಕ್ರಮಗಳನ್ನ ತಗೋಬೇಕಾಗುತ್ತೆ, ಫಂಡ್ಗಳನ್ನ ಕೊಡ್ಬೇಕಾಗುತ್ತೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ. ಇದೆಲ್ಲವನ್ನ ಮಾಡಿದಾಗ ಮಾತ್ರ ಎಲ್ಲ ಕೆಲಸಗಳು ಸುಲಲಿತವಾಗಿ ಆಗೋದಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇದೇ ರೀತಿ ಒಂದಷ್ಟು ತೊಂದರೆಗಳಾಗುವಂಥದ್ದು. ಹಾಗಾಗಿ ಯಾರೇ ಆಗ್ಲಿ ಸಮಸ್ಯೆಗಳ ಬಗ್ಗೆ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಸಮಸ್ಯೆಗಳ ಬಗ್ಗೆ ಯೋಚನೆಯನ್ನ ಮಾಡಿ ನಿರ್ಧಾರವನ್ನ ತಗೋಬೇಕಾಗತ್ತೆ. ಇವಾಗ ಕೆಲಸ ಯಾರು ಮಾಡ್ತಾ ಇಲ್ಲ ಅಂತ ಮೊದಲು ನೋಡ್ಬೇಕು. ಅನುದಾನ ಇದ್ದು ಬಜೆಟ್ ಇದ್ದು ಕೂಡ bbmp ಅವರು ಈ ಒಂದು ವಿಚಾರವಾಗಿ ತಲೆ ಕೆಡ್ಸ್ಕೋತಾ ಇಲ್ವಾ, ಅಥವಾ ಅನುದಾನವನ್ನೇ ಸರ್ಕಾರದಿಂದ ಕೊಟ್ಟಿಲ್ವಾ, ಎಲ್ಲ ಇದ್ದು ಕೂಡ ಕೆಲಸ ಮಾಡೋದಕ್ಕೆ ಆಸಕ್ತಿ ಇಲ್ವಾ, ಆಸಕ್ತಿ ತೋರಿಸ್ತಾ ಇಲ್ವಾ, ಯಾವಾಗ್ಲೋ ಮಾಡಿದ್ರಾಯ್ತು ಅಂತ ಅರ್ಜೆಂಟ್ ಏನು, ಈಗಲೇ ಯಾಕೆ ಮಾಡ್ಬೇಕು, ನಿಧಾನಕ್ಕೆ ಮಾಡೋಣ, ಈ ರೀತಿಯಾಗಿ ಒಂದಷ್ಟು ಬೇಜವಾಬ್ದಾರಿಗಳು, ಅಸಡ್ಡೆಗಳು ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಿ ಇದೆಯಾ ಹೇಗೆ, ಇದೆಲ್ಲವನ್ನ ಗಮನಿಸಬೇಕಾಗುತ್ತೆ. ಯಾಕಂದ್ರೆ ಇದಕ್ಕೂ ಮುಂಚೆ bengaluru ಲ್ಲಿರುವಂತ ರಸ್ತೆಗಳಲ್ಲಿರುವಂತ ಗುಂಡಿಗಳನ್ನ ಮುಚ್ಚಬೇಕು, ಮುಚ್ಚಲಿಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳ ವಿರುದ್ಧ ಖಡಕ್ ಆಕ್ಷನ್ ಅನ್ನ ತಗೋಬೇಕಾಗುತ್ತೆ ಅಂತ ಹೇಳಿ DCM dk shivakumar ಅವರು ಹೇಳಿದ್ರು. ಅವರು ಪ್ರವಾಸಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಬರೋದ್ರೊಳಗಡೆ ಗುಂಡಿಗಳೆಲ್ಲ ಮುಚ್ಚಿರ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟು ಹೋಗಿದ್ರು. ಆ ಸಂದರ್ಭದಲ್ಲಿ ಅತಿ ವೇಗವಾಗಿ ತುಂಬಾ ಬರದಿಂದ ಒಂದಷ್ಟು ಕೆಲಸಗಳು ಕೂಡ ನಡೀತು. ಒಂದಷ್ಟು bengaluru ಇನಲ್ಲಿರುವಂತಹ ರಸ್ತೆಗಳ ಗುಂಡಿ ಕೂಡ ಮುಚ್ಚಿದ್ರು. ಆ ಒಂದು ಕಾಮಗಾರಿಯನ್ನ ಕೂಡ ಟೆಸ್ಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅವೆಲ್ಲವೂ ಕೂಡ ಆಯ್ತು. ಆ ರೀತಿ ಎಚ್ಚರಿಕೆ ಕೊಟ್ಟಾಗ ಅಷ್ಟು ಬೇಗ ಆದಂತ ಕೆಲಸಗಳು ಈಗ ಯಾಕೆ ಆಗ್ತಾ ಇಲ್ಲ, ಈಗ ಯಾಕೆ ಡಿಲೇ ಆಗ್ತಾ ಇದೆ, ಅದು ಕೇವಲ ಆಗ ಮಾತ್ರ ಸೀಮಿತ ಆಗಿತ್ತಾ, ಇವಾಗ ಅದ್ಯಾವುದೂ ಇಲ್ವಾ, ಈಗ ಒಂದು ಭಯ ಇಲ್ವಾ, ಅಥವಾ ಈಗ ಒಂದು ಖಡಕ್ ಸೂಚನೆಯನ್ನ ಕೊಡೋದಿಕ್ಕಾಗ್ತಾ ಇಲ್ವಾ, ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಡೋದಿಕ್ಕಾಗ್ತಾ ಇಲ್ಲ? ಆ ರೀತಿ ಇದ್ರೆ ಮಾತ್ರ ಕೆಲಸಗಳಾಗೋದು ಅಂತ ಇದ್ದಾಗ ಅದೇ ರೀತಿ ಮಾಡ್ಬೇಕಾಗತ್ತೆ. ಕೆಲಸ ಮಾಡಿ ಅಂತ ಹೇಳಿದಾಗ ಕೆಲಸ ಮಾಡ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ತೋರಿಸ್ದಾಗ ಮಾತ್ರ ಕೆಲಸಗಳಾಗುವಂಥದ್ದು, ಅವ್ರಿಗೂ ಕೂಡ ಕೆಲಸ ಮಾಡಬೇಕು ಅಂತ ಅನ್ಸುವಂಥದ್ದು. ಇದೆಲ್ಲವೂ ಕೂಡ ನಮ್ಮ bengaluru ಇನ ಪ್ರತಿಯೊಂದು ವಾರ್ಡ್ಗಳಲ್ಲೂ ಹೀಗೆ ಏನಾದ್ರೂ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ, ಸಮಸ್ಯೆಗಳು ಬರ್ತಲೇ ಇದೆ. ಆ ಸಮಸ್ಯೆಗಳು ಮಾತ್ರ 10 ಸಮಸ್ಯೆ ಇದ್ರೆ ಒಂದು ಸಮಸ್ಯೆ ಬಗೆಹರಿಯುವಂಥದ್ದು ಕೂಡ ಇವಾಗ ಕಷ್ಟ ಆಗಿದೆ. ಎಲ್ಲರೂ ಕೂಡ ಅವ್ರ ಪಾಡಿಗೆ ಅವರು ಬೇರೆ ಬೇರೆ ಕೆಲಸದಲ್ಲಿರೋದ್ರಿಂದ ಮುಖ್ಯವಾಗಿ ಆಗ್ಬೇಕಾಗಿರುವಂತ ಕೆಲಸಗಳೇ ಆಗ್ತಾ ಇಲ್ಲ. ಅದು ನಿಜಕ್ಕೂ ಒಂದು ದುರಂತ, ಇನ್ನೊಂದು ವಿಪರ್ಯಾಸ.
ಇದೆಲ್ಲ ಆಗ್ತಾ ಇರುವಂತದ್ದು. ಅದೇ ಅವರು ವಾಸ ಮಾಡುವಂತ ಜಾಗದಲ್ಲೋ ಅಥವಾ ಅವ್ರ ಏರಿಯಾಗಳಲ್ಲೋ ಏನಾದ್ರೂ ಒಂದೇ ಒಂದು ಅವ್ಯವಸ್ಥೆ ಇದ್ರೂ ಕೂಡ ಅದು ಆ ಕ್ಷಣಾರ್ಧದಲ್ಲೇ ಆ ದಿನ ಕಳೆಯೋದ್ರೊಳಗಡೆನೆ ಆ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗ್ಬಿಟ್ಟಿರುತ್ತೆ. ಮೊದಲನೇದಾಗಿ ನಿವಾರಣೆ ಆಗೋದಕ್ಕೆ ಅಲ್ಲಿ ಸಮಸ್ಯೆಗಳೇ ಬರಲ್ಲ. ಒಂದ್ ವೇಳೆ ಬಂದ್ರೂ ಕೂಡ ಆ ಸಮಸ್ಯೆಗಳು ಕ್ಷಣಾರ್ಧದಲ್ಲೇ ಸರಿ ಹೋಗುತ್ತೆ. ಅಲ್ಲಿ ಸರಿ ಹೋಗುವಂತ ಸಮಸ್ಯೆಗಳು ಇಲ್ಲಿ ಯಾಕೆ ಸರಿ ಹೋಗ್ತಾ ಇಲ್ಲ? ತಿಂಗಳಲ್ಲ, ವರ್ಷಾನ್ಗಟ್ಲೆ ಆದ್ರೂ ಕೂಡ ಇಲ್ಲೆಲ್ಲೂ ಸಮಸ್ಯೆಗಳು ಸರಿ ಹೋಗ್ತಾ ಇಲ್ಲ. ಕಾರಣ ಬೇಜವಾಬ್ದಾರಿ. ಮಾಡಿದ್ರಾಯ್ತು, ನಿಧಾನಕ್ಕೆ ಮಾಡೋಣ, ಈಗ್ಲೇ ಕೆಲಸಗಳನ್ನೆಲ್ಲ ಸರಿ ಮಾಡ್ಬೇಕು ಅನ್ನೋದೇನಿದೆ? ಯಾರು ಕೇಳ್ತಾರೆ? ಕೇಳೋರಿಲ್ಲ, ಹೇಳೋರಿಲ್ಲ. ಅವರು ಕೂಡ ಒಂದ್ಸಲ ಎರಡ್ ಸಲ ಬಂದು ಸಾರ್ವಜನಿಕರು ಕಂಪ್ಲೇಂಟ್ ಕೊಡ್ತಾರೆ ಈ ರೀತಿ ಸಮಸ್ಯೆಗಳಿದೆ ಅಂತ. ಆಮೇಲೆ ಯಾರು ಕೇಳ್ತಾರೆ? ಯಾರು ಕೇಳೋದಿಲ್ಲ. ಅವ್ರು ಬಂದ್ ಕೇಳಿದಾಗ ಮಾಡ್ತೀವಿ ಅಂತ ಹೇಳಿದ್ರಾಯ್ತು. ಹೀಗೆ ಇವೆಲ್ಲವನ್ನ ಅವರೇ ಒಂದಷ್ಟು ಉತ್ತರಗಳು, ಪ್ರಶ್ನೆಗಳು ಎಲ್ಲವನ್ನ ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ಬೇಕಾದ್ರೆ ಪಾಪ ಸಾರ್ವಜನಿಕರು ಏನ್ ಮಾಡೋದಿಕ್ಕಾಗತ್ತೆ? ಯಾರನ್ನ ಕೇಳೋದಿಕ್ಕಾಗತ್ತೆ? ಕೇಳಿದ್ರೆ bbmp ಅವ್ರನ್ನೇ ಕೇಳ್ಬೇಕು, ಇಲ್ಲ ಯಾವಾಗ್ಲಾದ್ರೂ ಒಮ್ಮೆ ಶಾಸಕರನ್ನ ಭೇಟಿಯಾಗಿ ಸಮಸ್ಯೆಯನ್ನ ಹೇಳ್ಬೇಕು. ಹೇಳಿದ್ರು ಕೂಡ ಸಮಸ್ಯೆಗಳೇನ್ ಬಗೆಹರಿದಿಲ್ಲ. ಆಗತ್ತೆ ಅಂತ ಹೇಳ್ತಾರೆ, ಹಾಗೇ ಇಲ್ಲ. ಅಟ್ಲೀಸ್ಟ್ ಕಾರ್ಪೊರೇಟರ್ ಆದ್ರೂ ಇದ್ರೆ ಪ್ರತಿದಿನ ಆದ್ರೆ ಎದುರುಗ್ ಸಿಗುವಂತವ್ರು ಕೇಳಿ ಕೆಲಸವನ್ನ ಮಾಡಿಸ್ಕೋಬಹುದಿತ್ತು. ಆ ಕಾರ್ಪೊರೇಟರು ಇಲ್ಲ ಅಲ್ಲಿ ಅಂತ ಹೇಳಿದ್ದಾರೆ. ಅಲ್ಲೇ ಅಲ್ಲ, ಎಲ್ಲೂ ಇಲ್ಲ ಕಾರ್ಪೊರೇಟರ್, ಯಾಕಂದ್ರೆ bbmp election ಆಗಿಲ್ಲ. ಈ ಎಲ್ಲಾ ಸಮಸ್ಯೆಗಳು ಕೆಜಿಹಳ್ಳಿಯ ವಾರ್ಡ್ನಲ್ಲಿರುವಂತದ್ದು. ನಾನು ಆಗ್ಲೇ ಹೇಳ್ದಾಗೆ ಇದು ಬರೀ ಕೇವಲ ಕೆಜಿಹಳ್ಳಿ ವಾರ್ಡ್ನ ಸುತ್ತಮುತ್ತ ಇರುವಂತ ರಸ್ತೆಗಳ ಸಮಸ್ಯೆ ಅಲ್ಲ, ಇಡೀ ನಮ್ಮ bengaluru ಇನಲ್ಲಿ ಇರುವಂತ ಸಮಸ್ಯೆಗಳಿದೆಲ್ಲ. ಒಂದೊಂದು ವಾರ್ಡ್ನಲ್ಲಿ ಒಂದೊಂದು ರೀತಿ ಸಮಸ್ಯೆ ಬೇರೆ, ಎಲ್ಲಾ ವಾರ್ಡ್ಗಳಲ್ಲೂ ಕೂಡ ಸಿಮಿಲರ್ ಆಗಿ 2-3 ಸಮಸ್ಯೆಗಳು ಒಂದೇ ರೀತಿ ಇರುವಂತದ್ದು ಇದೆಯಲ್ಲ. ಹಾಗಾದ್ರೆ ಯಾವ ವಾರ್ಡಲ್ಲೂ ಕೆಲಸನೇ ಆಗ್ತಾ ಇಲ್ಲ. ಪ್ರತಿಯೊಂದು ವಾರ್ಡ್ನಲ್ಲಿರುವಂತ bbmp ಅವ್ರು ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಪ್ರತಿಯೊಂದು ಕ್ಷೇತ್ರದ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಯಾವ ಕಡೆ ಗಮನ ಕೊಡ್ತಾ ಇದೆ? ಇದ್ಯಾವುದನ್ನು ಯೋಚನೆ ಮಾಡ್ಲಿಲ್ಲ ಅಂತ ಹೇಳಿದ್ಮೇಲೆ, ಕೆಲಸಗಳೇ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳಿದ್ಮೇಲೆ ಎಲೆಕ್ಷನ್ ಯಾಕೆ ಮಾಡ್ಬೇಕು ಇವರು? ಚುನಾವಣೆಗೆ ಯಾಕೆ ನಿಲ್ಬೇಕು? ಪ್ರಚಾರ ಯಾಕೆ ಮಾಡ್ಬೇಕು? ಇದೇನನ್ನೂ ಮಾಡಬಾರ್ದು. ಟ್ಯಾಕ್ಸ್ ಯಾಕೆ ಕಟ್ಟಿಸ್ಕೋಬೇಕು?
ಕೆಲವೊಂದಷ್ಟು ಪ್ರತಿನಿತ್ಯ ಬಳಸುವಂತ ವಸ್ತುಗಳ ಮೇಲೆ GSTಯನ್ನ ಯಾಕೆ ಜಾಸ್ತಿ ಮಾಡಬೇಕು? ಪ್ರತಿಯೊಂದು ವಸ್ತುಗಳ ಬೆಲೆಯನ್ನು ಯಾಕೆ ಏರಿಕೆ ಮಾಡಬೇಕು? ಅಷ್ಟೆಲ್ಲ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಜನರಿಗೂ ಕೂಡ ಬೇಕಾಗಿರುವಂತ ಸವಲತ್ತುಗಳನ್ನು ಕಲ್ಪಿಸ್ಬೇಕು. ಏನೋ ಕೆಲಸ ಮಾಡ್ದೇನೆ ಇವ್ರು ಎಲೆಕ್ಷನ್ ಮಾಡ್ಕೊಂಡು ಚುನಾವಣೆ ಪ್ರಚಾರ ಮಾಡ್ಕೊಂಡು ಇವ್ರು ಗೆಲ್ಲೋವರೆಗೂ ಆಶ್ವಾಸನೆಯನ್ನ ಕೊಟ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳಿ ಪ್ರಮಾಣಗಳನ್ನ ಮಾಡಿ ಆಮೇಲೆ ನೀವ್ಯಾರೋ ನಾವ್ಯಾರೋ ಗೊತ್ತೇ ಇಲ್ಲ ಅನ್ನೋ ರೀತಿ ಇರೋದಿಕ್ಕೆ ಚುನಾವಣೆ ಯಾಕೆ, ಆ ಹೆಸರ ಪ್ರಚಾರ ಯಾಕೆ, ಗೆಲ್ಲೋದ್ ಯಾಕೆ, ಗೆದ್ಮೇಲೆ ಈ ರೀತಿ ಸಾರ್ವಜನಿಕರಿಗೆ ಅಮಾಯಕರಿಗೆ ತೊಂದರೆ ಕೊಡೋದ್ ಯಾಕೆ? ಯಾವ್ದನ್ನೂ ಟ್ಯಾಕ್ಸ್ ಅನ್ನ ಕಟ್ಟಿಸ್ಕೊಳ್ಳಿಲ್ಲ, ಏನೂ ಮಾಡ್ಲಿಲ್ಲ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ರು ಅಂದ್ರೆ ಅವರೇ ಸೇರ್ಕೊಂಡು ಅವ್ರಿಗೆ ಏನ್ ಬೇಕೋ ಆ ಸೌಲಭ್ಯಗಳನ್ನ ಅವರೇ ಮಾಡ್ಕೋತಾರೆ. ಎಷ್ಟೊಂದ್ ಕಡೆ ಆಗ್ತಾ ಇದೆಯಲ್ಲ, ಅವರ ಊರಿನ ಗ್ರಾಮಗಳ ರಸ್ತೆಗಳನ್ನ ಅವರ ಇಡೀ ಗ್ರಾಮದವರು ಒಟ್ಟಾಗಿ ರಸ್ತೆ ಸರಿ ಮಾಡಿಸ್ಕೊಳ್ತಾ ಇರುವಂತದ್ದಾಗಿರ್ಬೋದು, ತಾತ್ಕಾಲಿಕವಾಗಿ ಓಡಾಡೋದಕ್ಕೆ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡ್ಕೊಳ್ತಾ ಇರೋದಾಗಿರ್ಬೋದು, ಇದೆಲ್ಲವನ್ನ ಕೆಲವೊಂದ್ ಕಡೆ ಈಗಾಗ್ಲೇ ಮಾಡ್ತಾ ಇದ್ದಾರೆ. ಮತ್ತೇಂತ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕು, ಏಂತಗೆ ಎಲೆಕ್ಷನ್ ಮಾಡ್ಬೇಕು? ಇವಾಗ ಹೆಂಗಿದ್ರು bbmp ಚುನಾವಣೆ ಆಗಿಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ 5 ವರ್ಷ ಆದ್ಮೇಲೆ, ಯಾವಾಗ ಏನು ಅಂತ ಇನ್ನೂ ಗೊತ್ತಿಲ್ಲ. ಬೇಡ, ಯಾವ ಚುನಾವಣೆಗಳು ಬೇಡ, ಏನೂ ಬೇಡ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ರೆ ಅವ್ರು ಸುಮ್ನೆ ಅವ್ರಿಗೆ ಏನ್ ಬೇಕಾ ಸೌಲಭ್ಯಗಳನ್ನ ಸೌಕರ್ಯಗಳನ್ನ ಅವರೇ ಮಾಡ್ಕೋತಾರೆ. ಈ ಕಡೆ ದುಡ್ಡು ದಂಡ, ಈ ಕಡೆ ಕೆಲ್ಸನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಹೇಗ್ ಬೇಕಾಗಿ ನಡ್ಕೊಂಡ್ರೆ ಎಲ್ಲದಕ್ಕೂ ಉತ್ತರ ಇದ್ದೇ ಇರುತ್ತೆ. ಆ ಸಮಯಕ್ಕೆ ಸಿಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಒಂದಲ್ಲ ಒಂದಿನ ಉತ್ತರವನ್ನ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಜನರಿಂದ ಇರುವಂತದ್ ಸರ್ಕಾರನೇ ಹೊರತು ಸರ್ಕಾರದಿಂದ ಜನ ಅಲ್ಲ. ಇದೆಲ್ರಿಗೂ ಗೊತ್ತು, ಎಲ್ರು ತಿಳ್ಕೊಂಡಿದ್ದಾರೆ. ಆದ್ರೂ ಕೂಡ ಒಂದಷ್ಟು ಉದ್ದಟತನವನ್ನ ಮೆರಿತಾ ಇರುವಂತದ್ದು. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆದ್ರೆ ಖಂಡಿತವಾಗ್ಲೂ ಆಗುತ್ತೆ. ಈಗಾಗ್ಲೇ ತೊಂದರೆಗಳಾಗೋದಕ್ಕೆ ಶುರುವಾಗಿದೆ. ಆದ್ರೆ ಆ ತೊಂದರೆಗಳ ಪಾಪ ಇಲ್ಲೂ ಜನರಿಗೆ ಆಗ್ತಾ ಇರುವಂತದ್ದು. ರಾಜಕೀಯ ವ್ಯಕ್ತಿಗಳಿಗೆ, ಅಧಿಕಾರಿಗಳಿಗೆ ಯಾರಿಗೂ ಕೂಡ ಆ ತೊಂದರೆಗಳಾಗ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಅವರೇನು ಐಷಾರಾಮಿ ಮನೆ ಕಟ್ಟಬೇಕು, ಇಂಟ್ರೆಸ್ಟ್ ಇಲ್ಲದೆ ಇರೋ ರೀತಿ ಸರ್ಕಾರದಿಂದ ಲೋನ್ ಕೊಡಿಸಿ, ಸರ್ಕಾರಿ ಬ್ಯಾಂಕ್ಗಳಿಂದ ಹಣವನ್ನ ಸ್ಯಾಂಕ್ಷನ್ ಮಾಡಿಸಿ, ಇವ್ಯಾವನ್ನು ಕೂಡ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದೇನು, ಓಡಾಡೋದಕ್ಕೆ ರಸ್ತೆ ಚೆನ್ನಾಗಿರ್ಬೇಕು, ಕುಡಿಯೋದಕ್ಕೆ ನೀರ್ ಸಿಗ್ಬೇಕು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿರ್ಬೇಕು. ಇದು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಅದನ್ನೇ ಅವ್ರು ಕೇಳ್ತಾ ಇದ್ದಾರೆ. ಅದನ್ನ ಕಲ್ಪಿಸ್ಕೊಡ್ಬೇಕಾಗಿರುವಂಥದ್ದು ಸರ್ಕಾರದ ಜವಾಬ್ದಾರಿ, ಸಂಬಂಧಪಟ್ಟಂತ ಅಧಿಕಾರಿಗಳ ಜವಾಬ್ದಾರಿ.
ಈಗಿರ್ಬೇಕಾದ್ರೆ ಅದನ್ನ ಮಾಡ್ಬೇಕು. ಬೇಕಾಗಿರುವಂತ ಮೂಲ ಸೌಕರ್ಯಗಳನ್ನೇ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ಯಾವ ಕೆಲಸಗಳನ್ನ ಸರ್ಕಾರ ಮಾಡ್ಕೊಡುತ್ತೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾರೆ. ಈ ಎಲ್ಲಾ ಸಮಸ್ಯೆಗಳನ್ನ ಆದಷ್ಟು ಬೇಗ ಸಂಬಂಧಪಟ್ಟಂತ ಅಧಿಕಾರಿಗಳು ಬಗೆಹರಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಹಾಕಿದ್ರೆ, ಎಲ್ಲೋ ಒಂದು ಕಡೆ ಹಾಕಿದ್ರೆ ಇಡೀ bengaluru ಚೆನ್ನಾಗಿದೆ, ಯಾವುದೋ ಒಂದು ವಾರ್ಡು, ಯಾವುದೋ ಒಂದು ಏರಿಯಾ, ಯಾವುದೋ ಒಂದು ರಸ್ತೆ ಅಲ್ಲಿ ಮಾತ್ರ ಸಮಸ್ಯೆ ಇದೆ, ಸರಿಯಾಗುತ್ತೆ ಅಂತ ಹೇಳ್ಬೋದಿತ್ತು. ಇಡೀ bengaluru ಇನಲ್ಲಿರುವಂತ ಎಷ್ಟೊಂದು ವಾರ್ಡ್ಗಳಲ್ಲಿ ಇದೇ ಕತೆ, ಇದೇ ರಾಗ, ಇದೇ ಹಾಡಾಗಿದೆ. ಹಾಗಾಗಿ ಆದಷ್ಟು ಬೇಗ bengaluru ಇನಲ್ಲಿರುವಂತಹ ಕೆಲವೊಂದಷ್ಟು ವಾರ್ಡ್ಗಳಲ್ಲಿ ಏನೇನ್ ಸಮಸ್ಯೆ ಇದೆ ಆ ಎಲ್ಲಾ ಸಮಸ್ಯೆಗಳನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ bbmp ಅಧಿಕಾರಿಗಳಾಗಿರ್ಬೋದು, ಸರ್ಕಾರದವರಾಗಿರ್ಬೋದು ಪ್ರಯತ್ನವನ್ನ ಮಾಡಬೇಕಾಗತ್ತೆ, ಕೆಲಸವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಇದು ಅವರ ಕರ್ತವ್ಯ ಆಗಿರುತ್ತೆ, ಜವಾಬ್ದಾರಿ ಆಗಿರುತ್ತೆ. ಎಸ್ ವೀಕ್ಷಕರೇ, ಇದಾಗಿತ್ತು ನಮ್ಮ ಈ ದಿನದ ಕೆಜಿ ಹಳ್ಳಿಯಲ್ಲಿ ಯಾವ ರೀತಿ ಅವ್ಯವಸ್ಥೆ ಇದೆ ಅನ್ನುವಂತ ನಮ್ಮ ward report. ಹೀಗೆ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರ ಕೂಡ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿ ರಿಪೋರ್ಟ್ ಆಗ್ತಲೇ ಇರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಹರಿಯೋವರೆಗೂ ಕೂಡ ನಮ್ಮ ward report ಸಮಸ್ಯೆಯ ಹಿಂದೆನೆ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆದ್ರೂ ಕೂಡ ಜನರ ಸಮಸ್ಯೆಯನ್ನ ಬಗೆಹರಿಸಲೇಬೇಕು, ಅದಕ್ಕೆ ಸ್ಪಂದಿಸಲೇಬೇಕು. ಯಾಕಂದ್ರೆ ಅದು ಅವರ ಕರ್ತವ್ಯ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ward report ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mayura news, ಸನಿಖರ ಸುದ್ದಿ, ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.